ಹಾಯ್ ಗೈಸ್, ಇವತ್ತು ಸಂಜೆ ಏಳು ಮೂವತ್ತಕ್ಕೆ I P L ಹದಿನೇಳನೇ ಆವೃತ್ತಿಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಹನ್ನೊಂದನೇ ಪಂದ್ಯ ಲಕ್ನೋ ಸೂಪರ್ ಜಾಯಿಂಟ್ಸ್ ಹಾಗೂ ಪಂಜಾಬ್ ಕಿಂಗ್ಸ್ ನಡುವೆ ಆ, ಪಂದ್ಯ ನಡೀತಾ ಇದೆ. ಲಕ್ನೋನಲ್ಲಿ ನಡೀತಾ ಇದೆ. ಲಕ್ನೋ ಅಂತ ಅಂದರೆ ಅದು ಎಲ್ ಎಸ್ ಜಿ ಅವ್ರಿಗೆ ಹೋಮ್ ಅಡ್ವಾಂಟೇಜು. ಇಲ್ಲಿ ಲಕ್ನೋದವರು ಒಂದು ಮ್ಯಾಚ್ ಸೋತು ಬಂದಿದ್ದಾರೆ ಆಲ್ರೆಡಿ. ಬಟ್ ಪಂಜಾಬ್ ಕಿಂಗ್ಸ್ ಅವರು ಮೊದಲನೇ ಮ್ಯಾಚ್ ಸೋತು ಎರಡನೇ ಮ್ಯಾಚು ಸಾರಿ ಮೊದಲನೇ ಮ್ಯಾಚ್ ಗೆದ್ದು ಎರಡನೇ ಮ್ಯಾಚ್ನ rcb ಮೇಲೆ ಸೋತ್ಬಿಟ್ಟು ಬರ್ತಾ ಇದ್ದಾರೆ. ಬಟ್ ಇಬ್ಬರಲ್ಲೂ ಕಾನ್ಫಿಡೆನ್ಸ್ ಕೊರತೆ ಖಂಡಿತವಾಗ್ಲೂ ಇದೆ. ಯಾಕಂದರೆ ಬ ಗೆದ್ದು ಬರೋವಂಥ ಕಾನ್ಫಿಡೆನ್ಸೇ ಬೇರೆ. ಗೆದ್ದು ಬಂದರೆ ಅವ್ರಿಗೊಂದು ಕಾನ್ಫಿಡೆನ್ಸ್ ಇರುತ್ತೆ ಮತ್ತು ಏನೋ ಒಂದು ಎನರ್ಜೆಟಿಕ್ ಆಗಿರ್ತಾರೆ. ಬಟ್ ಎರಡು ಟೀಮ್ಗಳಲ್ಲಿ ಸೋತು ಬರ್ತಾ ಇರೋದ್ರಿಂದ ಆಮ್, ಏನಾಗುತ್ತೆ ಅಂತ ಕಾದು ನೋಡಬೇಕು. ಎರಡು ಟೀಮ್ಗಳ ಪ್ಲೇಯರ್ಸ್ನ ನಾವು ನೋಡೋದಾದರೆ ಇಲ್ಲಿ ಎಲ್ ಎಸ್ ಜಿ ಕಡೆ ಕೆ ಎಲ್ ರಾಹುಲ್ ಇದ್ದಾರೆ, ಕ್ವಿಂಟನ್ ಡಿಕಾಕ್ ಇದ್ದಾರೆ, ದೇವದತ್ ಪಡಿಕಲ್, ನಮ್ಮ kannadiga Devdutt Padikkal ಇದ್ದಾರೆ, ಆಯುಷ್ ಬದೋನಿ ಇದ್ದಾರೆ, ಸ್ಟೋನಿಸ್ ಇದ್ದಾರೆ, ಪೂರನ್, ಕೃಣಾಲ್ ಪಾಂಡ್ಯ, ರವಿ ಬಿಷ್ಣೋಯಿ, ಮೊಹಸಿನ್ ಖಾನ್, ನವೀನ್ ಉಲ್ ಹಕ್, ಯಶ್ ಠಾಕೂರ್ ಇದ್ದಾರೆ. ಪಂಜಾಬ್ ಕಿಂಗ್ಸ್ ಕಡೆಯಿಂದ ಆ, ಮ್, ಶಿಖರ್ ಧವನ್, ಬಾರಿಸ್ಟೋವ್, ಪ್ರಭ್ ಪ್ರಭ್ಸಿಮ್ರನ್, ಸ್ಯಾಮ್ ಕರನ್, ಆ, ಜಿತೇಶ್ ಶರ್ಮಾ, ಲಿವಿಂಗ್ ಸ್ಟೋನ್, ಲಿಯಾಮ್ ಲಿವಿಂಗ್ ಸ್ಟೋನ್, ಆ, ಶಶಾಂಕ್ ಸಿಂಗ್, ಹರ್ಪ್ರೀತ್ ಬ ಬ್ರಾರ್, ಹರ್ಷಲ್ ಪಟೇಲ್, ಕಗಿಸೋ ರಬಾಡ ಹಾಗೂ ರಾಹುಲ್ ಚಹರ್ ಇದ್ದಾರೆ. ಸೊ ಇಲ್ಲಿ ಮ- ನಾವು ಎರಡನ್ನೂ ತುಲನೆ ಮಾಡಿ ನೋಡಿದಾಗ ನಮಗೆ ಸ್ವಲ್ಪ ಯಾವುದು ಎಲ್ ಎಸ್ ಜಿ ಸ್ವಲ್ಪ ಸ್ಟ್ರಾಂಗಾಗಿ ಕಾಣಿಸುತ್ತೆ. ನಾ ಈ ಕಡೆ ಆ, ಪಂಜಾಬ್ ಕಡೆ ನಾವು ಸಪೋರ್ಟಿಂಗ್ ಸ್ಟಾಫ್ ನೋಡೋಂಗಿದ್ರೆ ಹೆಡ್ ಕೋಚು ಹೆಡ್ ಕೋಚ್ ಆಗಿ ಟ್ರೆವೋರ್ ಬೇಲಿಸ್ ಇದ್ದಾರೆ, ಮತ್ತು ಬೌಲಿಂಗ್ ಕೋಚ್ ಆಗಿ ಚಾರ್ಲ್ ಲ್ಯಾಂಡ್ ಎವಲೆಟ್ ಇದ್ದಾರೆ, ಆ, ಸಂಜಯ್ ಬಂಗಾರ್ ಇದ್ದಾರೆ, cricket of head of cricket ಇದ್ದಾರೆ. ಆ, ನಮ್ಮ kannadiga ಗದಗದವರು ಸುನಿಲ್ ಜೋಶಿ ಇಲ್ಲಿ ಸ್ಪಿನ್ ಕೋಚಾಗಿ ಕೆಲಸ ಮಾಡ್ತಿದ್ದಾರೆ. ಅಸಿಸ್ಟೆಂಟ್ ಕೋಚಾಗಿ ಬ್ರಾಡ್ ಹೆಡನ್ ಇದ್ದಾರೆ ಆ, ಪಂಜಾಬ್ ಕಿಂಗ್ಸ್ ಕಡೆಯಿಂದ. ಎಲ್ ಎಸ್ ಜಿ ಕಡೆ ನಮಗೆ ಕೋಚಿಂಗ್ ಸ್ಟಾಫ್ ನೋಡೋದಾದರೆ ಜಸ್ಟಿನ್ ಲ- ಆ, ಜಸ್ಟಿನ್ ಲ್ಯಾಂಚರ್ ಇದ್ದಾರೆ, ಆಸ್ಟ್ರೇಲಿಯನ್ ಪ್ಲೇಯರು ಹೆಡ್ ಕೋಚ್ ಆಗಿ. ಜೊತೆಗೆ ಮ- ಮಾರ್ನಿ ಮಾರ್ಕೆಲ್ ಬೌಲಿಂಗ್ ಕೋಚ್ ಆಗಿದ್ದಾರೆ, ಜಾಂಟಿ ರೋಡ್ಸು ಫೀಲ್ಡಿಂಗ್ ಕೋಚ್ ಆಗಿದ್ದಾರೆ. ಜಾಂಟಿ ರೋಡ್ಸ್ ಬಗ್ಗೆ ಗೊತ್ತಲ್ಲ ನಿಮ್ಗೆ ಇನ್ನೇನು. ಇವರಿಬ್ರದ್ದು ಸ್ಟ್ರೆಂತ್ ಬಗ್ಗೆ ಮಾತಾಡೋಂಗಿದ್ರೆ, ಅಂದರೆ ಬೌಲಿಂಗ್ ಎಷ್ಟು ಜನ, ಬ್ಯಾಟ್ಸ್ಮನ್ ಎಷ್ಟು ಜನ, ಆಲ್ರೌಂಡರ್ಸ್ ಎಷ್ಟು ಜನ ಅಂತ ಅಂದರೆ ಪಂಜಾಬ್ ಕಡೆಯಿಂದ ಐದು ಜನ ಬ್ಯಾಟ್ಸ್ಮನು, ಇಬ್ಬರೇ ಇಬ್ಬರು ಆಲ್ರೌಂಡರ್ ಆಡ್ತಾ ಇದ್ದಾರೆ. ಸೊ ನಾಲ್ಕು ಜನ ಬೌಲರ್ಸ್ ಆಡ್ತಾ ಇದ್ದಾರೆ. ಎಲ್ ಎಸ್ ಜಿ ಕಡೆಯಿಂದ ನಾಲ್ಕು ಜನ ಬ್ಯಾಟ್ಸ್ಮನ್ನು, ಮೂರು ಜನ ಆಲ್ರೌಂಡ್ರು. ಸೊ ನಾಲ್ಕು ಜನ ಬ್ಯಾಟ್ಸ್ಮನ್ಗಳು ಆಡ್ತಾ ಇದ್ದಾರೆ. ಇಬ್ರು ಇಬ್ರದ್ದು ಬ್ಯಾಟಿಂಗ್ ಡೆಪ್ತು ಸೆವೆನ್ವರೆಗೂ ಇದೆ, ಅಂದರೆ ಏಳನೇ ನಂಬರ್ವರೆಗೂ ಬ್ಯಾಟಿಂಗ್ ಡೆಪ್ತ್ ಇದೆ. ಇಬ್ಬರು ಈಕ್ವಿವೆಲೆಂಟಾಗಿ ಕಾಣಿಸ್ತಾ ಇದ್ದಾರೆ ನಮಗೆ. ಏನಂದರೆ ಇಲ್ಲಿ K L Rahul, Quinton de Kock L S G ಕಡೆಯಿಂದ ಒಳ್ಳೆ ಓಪನಿಂಗ್ ಕೊಡ್ತಾರೆ, ಇಬ್ಬರು ಸಾಲಿಡ್ ಬ್ಯಾಟ್ಸ್ಮನ್ಗಳು. ಅದಾದಮೇಲೆ ಬರ್ತಾರೆ ಪಡಿಕಲ್ಲು. ಪಡಿಕಲ್ಲು ಮ- ಒಳ್ಳೆ ಬ್ಯಾಟ್ಸ್ಮನ್, ನಂಬರ್ ತ್ರೀಗೆ ಸೂಟ್ ಆಗುವಂಥ ಬ್ಯಾಟ್ಸ್ಮನು. ಅದಾದಮೇಲೆ ಆಯುಷ್ ಬದೋನಿ. ಆ, ಆಯುಷ್ ಬದೋನಿ ಒಂಥರ ಪಿಂಚ್ ಹಿಟ್ಟರ್ ಥರ, ಯಾವ ಥರ ಅಂದರೆ ಶಿವಮ್ ದುಬೆ ಥರದ್ದು ಕ್ಯಾ ಕ್ಯಾರೆಕ್ಟರ್ ಅವರು. ಅವರು ಒಳ್ಳೆ ಪಿಂಚ್ ಹಿಟ್ಟರ್. ಇನ್ನು ಸ್ಟೋನಿಸು, ಪೂರನ್ನು ಅವರಿಬ್ಬರು ಗೊತ್ತು, ಮು- ಮಾರಕ ಬ್ಯಾಟ್ಸ್ಮನ್ಗಳು. ಅವರಿಬ್ಬರು ಸಿಕ್ಕಾಪಟ್ಟೆ ಬಿಗ್ ಹಿಟರ್ಸ್. ಅವರಿಬ್ಬರು ಫಿನಿಶಿಂಗ್ ಟಚ್ ಕೊಡೋದಕ್ಕೆ ಸೂಪರ್ ಪ್ಲೇಯರ್ಸ್ ಅವರು. ಕೃಣಾಲ್ ಪಾಂಡ್ಯನೂ ಒಂದು ರೇಂಜಿಗೆ ಒಂದು ಚೆನ್ನಾಗಿ ಮಾಡ್ತಾರೆ. ಕೃಣಾಲ್ ಪಾಂಡ್ಯವ್ರಿಗೂ ಬ್ಯಾಟಿಂಗ್ ಡೆಪ್ತ್ ಇದೆ, ಕೃಣಾಲ್ ಪಾಂಡ್ಯಗೂ ಬ್ಯಾಟಿಂಗ್ ಮಾಡೋ ಸಾಮರ್ಥ್ಯ ಇದೆ. ಆ, ನಮಗೆ ಪಂಜಾಬ್ ಕಡೆ ನೋಡಿದ್ರೆ ಧವನ್ನು, ಬಾರ್ಸ್ಟೌ, ಓಪನಿಂಗ್ ಮಾಡ್ತಾರೆ. ಬಾರ್ಸ್ಟವ್ ಒಳ್ಳೆ ಪ್ಲೇಯರು, ಅವರು ಇಂಗ್ಲೆಂಡ್ ಪ್ಲೇಯರ್ಸ್ ನಿಮಗೆ ಗೊತ್ತು. ಧವನು obviously I P L highest run ಗೆಟರಲ್ಲಿ ಅವರು ಒಬ್ಬರು. ಪ್ರಭ್ ಸಿಮ್ರನ್ನು ಯಂಗ್ಸ್ಟರು, ಬಟ್ ಅವರು ಚೆನ್ನಾಗಿ ಆಡ್ತಾರೆ, ಬಟ್ ಅಷ್ಟು ಮಟ್ಟಿಗೆ ಇನ್ನೂ ಸೆಟಲ್ ಆಗಿಲ್ಲ. ಸ್ಯಾಮ್ ಕರನ್ ಇಂಗ್ಲೆಂಡ್ ಪ್ಲೇಯರು, ಇನ್ನೂ ಇನ್ನೂ ಸ್ವಲ್ಪ ಚಿಕ್ಕ ಹುಡುಗ, ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಹುಡುಗ, ಬಟ್ ಅವರು ಚೆನ್ನಾಗಿ ಆಡ್ತಾರೆ. Jitesh Sharma okay okay Livingstone deadly player ಅಂತಲೇ ಹೇಳ್ತೀನಿ. ಅವರು ಕಚ್ಚಿ ನಿಂತರೆ ಯಾವ ರೀತಿ ಆಡ್ತಾರೆ ಅಂತ ಎಲ್ರಿಗೂ ಗೊತ್ತು, ತುಂಬ ಬಿಗ್ ಹಿಟ್ಟರು, ಚೆನ್ನಾಗಿ ಆಡ್ತಾರೆ ಅವರು. ಶಶಾಂಕ್ ಸಿಂಗ್ವರೆಗೂ ಬ್ಯಾಟಿಂಗ್ ಡೆಪ್ತ್ ಇದೆ. ಶಶಾಂಕ್ ಸಿಂಗ್ನು ಗುಡ್ ಫಿನಿಷರ್ ಅಂತಲೇ ಹೇಳ್ಬೋದು. ಅಲ್ಲಿವರೆಗೂ ಇವ್ರದ್ದು ಬ್ಯಾಟಿಂಗ್ ಡೆಪ್ತ್ ಇದೆ. ಇವೆರಡನ್ನೂ ನಾವು ಒಂದು ತೂಕಕ್ಕೆ ಹಾಕಿ ನೋಡಿದಾಗ ನನಗೆಲ್ಲೋ ಒಂದು ಕಡೆ ಎಲ್ ಎಸ್ ಜಿ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ ಅಂತ ಅನ್ನಿಸ್ತದೆ. ಯಾಕೆಂದರೆ ಇವತ್ತು ಹೋಮ್ ಕಂಡೀಷನ್ಸು, ಒಂದು ಮ್ಯಾಚ್ ಗೆದ್ದಿಲ್ಲ ಗೆದ್ದಿಲ್ಲ ಅನ್ನೋ ಪ್ರೆಷರಲ್ಲಿ ಬರ್ತಾ ಇದ್ದಾರೆ, ಒಂದು ಮ್ಯಾಚು ಗೆದ್ದಿಲ್ಲ ಅನ್ನೋ ಪ್ರೆಷರಲ್ಲಿ. ಸೊ ಇವತ್ತು ಸ್ವಲ್ಪ ಕೆ ಎಲ್ ರಾಹುಲ್ ಸ್ವಲ್ಪ ಚೆನ್ನಾಗಿ ಆಡ್ಬೋದು, ಮತ್ತು ಫಿನಿಷರ್ಸು ಚೆನ್ನಾಗಿದ್ದಾರೆ. ತುಂಬ ಅಳೆದು ತೂಗಿ ಮಾಡಿರುವಂಥ ಟೀಮ್ ಅದು. ಅವರಲ್ಲಿ ಕಾನ್ಫಿಡೆನ್ಸ್ ಕೊರತೆ ಇದೆ. ಬಟ್ ಇವತ್ತು ನನಗಂತೂ ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಎಲ್ ಎಸ್ ಜಿ ಗೆಲ್ಬೋದು ಅನ್ನೋ ಒಂದು ಪಾಸಿಟಿವ್ ವೈಬ್ಸ್ ಹೊಡಿತಾ ಇದೆ. ಗೆಲ್ಲಬೇಕು, ಎಲ್ ಎಸ್ ಜಿ ಗೆಲ್ಲಬೇಕು. ಯಾಕೆಂದರೆ ನಮ್ಮ ಕನ್ನಡದ ಹುಡುಗ ಅಲ್ಲಿ ಕ್ಯಾಪ್ಟನ್ ಆಗಿರೋವಂಥದ್ದು, ಅದನ್ನು ನಾವು ಯೋಚನೆ ಮಾಡಬೇಕು. ಹಂಗಂತ ಅಲ್ಲ, ಬಟ್ ಆದ್ರೂ ನಮಗೆ ಆನ್ the paper ನಮಗೆ ನೋಡಿದಾಗ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಸೊ ಈ ಕಡೆ ಧವನು ನಮ್ಗೆ ಇಷ್ಟನೇ, ಯಾವುದೇ ಕಾಂಟ್ರವರ್ಸಿ ಇಲ್ಲದೆ ಇರೋ ಒಳ್ಳೆ ಪ್ಲೇಯರು ಧವನು ಸಮೇತ ನಾವು ಯಾವುದೇ ಕಾರಣಕ್ಕೂ ಹೇಟ್ ಮಾಡೋಂಥದ್ದೆಲ್ಲ ಏನೂ ಇಲ್ಲ. ಇವೆರಡು ಒಂಥರ ನ್ಯೂಟ್ರಲ್ ಪೊಸಿಷನಲ್ಲಿ ನಿಂತ್ಕೊಂಡು ನೋಡ್ತೀವಿ ನಾವು. rcb ಬಿಟ್ಟು ಬೇರೆ ಯಾವುದನ್ನು ಏನು ಸೆಕೆಂಡ್ ಟೀಮಾಗಿ ತೊಗೊಳ್ಳಲ್ಲ. ಇದೆರಡೂ ನಮಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಕನ್ಸರ್ನ್ ಅಷ್ಟೇ. ನಮಗೆ ಹೋದ ವರ್ಷ ಎಲ್ ಎಸ್ ಜಿ ಬೆಂಗಳೂರಲ್ಲಿ ಏನಾಯಿತು ಅನ್ನೋದು ಗೊತ್ತು ಎಲ್ ಎಸ್ ಜಿ ವಿರುದ್ಧ. ಬಟ್ ನಾವು ಅದನ್ನು ಮನಸ್ಸಲ್ಲಿ ಈಗ ಇಟ್ಕೊಳ್ಳೋಕ್ಕಾಗಲ್ಲ, ಯಾಕೆಂದ್ರೆ ಅದಾಗಿದ್ದು ಗೌತಮ್ ಗಂಭೀರಿಂದ. ಇವಾಗ ಗೌತಮ್ ಗಂಭೀರ ಆ ಟೀಮಲ್ಲಿ ಇಲ್ಲ, ಇವಾಗ ಕೆ ಕೆ ಆರ್ಗೆ ಹೋಗ್ಬಿಟ್ರು. ಇವಾಗ ಎಲ್ ಎಸ್ ಜಿ ನಮ್ಮ ಕನ್ನಡದ ಹುಡುಗನ ಟೀಮ್ ಅಂತಲೇ ನಾವು ಅನ್ಕೊಬೇಕು. ಜೊತೆಗೆ ನವೀನ್ ಉಲ್ ಹಕ್ ಇದ್ದಾನೆ ಅಲ್ಲಿನೂ, ಬಟ್ ಅವರೆಲ್ಲ ಬಿಡಿ, ನಾವೇನು ತಲೆ ಕೆಡ್ಸ್ಕೊಳಕ್ಕಾಗಲ್ಲ, ಬರ್ತಾರೆ ಆಡ್ಕೊತಾರೆ ಹೋಗ್ತಾರೆ. ಅವ್ರು ಅವ್ರನ್ನೆಲ್ಲ ನಾವು ಇಟ್ಕೊಂಡಿರೋದೊಂದು ಕಿಂಗಿಗೂ ಇವಾಗ ಬ ನಿನ್ನೆ ಮೊನ್ನೆ ಆಟ ಆಡ್ತಾ ಇರೋರ್ಗೂ ಹೋಲಿಕೆ ಮಾಡೋದಕ್ಕಾಗಲ್ಲ, ನಾವು ಅವ್ರನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಬಟ್ ನಮಗೆ ಎಲ್ ಎಸ್ ಜಿ ಮತ್ತು ಪಿ ಬಿ ಯಾವುದೂ ಏನು ನಮಗೇನು ಫೇವ್ರೇಟ್ ಇಲ್ಲ ಅಂತ. ಬಟ್ ಆನ್ the paper ನಮಗೆ ನೋಡಿದಾಗ ಎಲ್ ಎಸ್ ಜಿ ಸ್ವಲ್ಪ ಸ್ಟ್ರಾಂಗ್ ಅಂತ ಅನ್ನಿಸ್ತಾ ಇದೆ, ಯಾವುದೇ ಆಸ್ಪೆಕ್ಟಲ್ಲಿ ನೋಡಿದಾಗ್ಲೂ. ಸೊ ಕಾಯ್ದು ನೋಡೋಣ, ಸಂಜೆ ಏಳುವರೆಗೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ, ಏನಾಗುತ್ತೋ ಕಾಯ್ದು ನೋಡೋಣ. Thank you, bye.